ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England fourth test Manchester day one ಅಲ್ಲಿ ಏನೆಲ್ಲ ಆಯಿತು, ಇದರ ಟಾಪ್ ಸ್ಟೋರಿ ಏನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಟಾಪ್ ಸ್ಟೋರಿಯಲ್ಲಿ ಮೊದಲನೇದಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯದಲ್ಲಿ ಕೂಡ ಟಾಸ್ ಸೋತಿದೆ. ಕಳೆದ ಹದಿಮೂರು ಪಂದ್ಯ ನೋಡ್ತಾ ಹೋದ್ರೆ ಒಂದೇ ಒಂದು ಟಾಸ್ ಕೂಡ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಗೆದ್ದಿಲ್ಲ. ಈ ಒಂದು ಸೀರೀಸ್ ನಲ್ಲಿ ಕೂಡ ನಾಲ್ಕಕ್ಕೆ ನಾಲ್ಕು Shubman Gill ನಾಯಕತ್ವದಲ್ಲಿ ಟಾಸ್ ಸೋತಿದ್ದಾರೆ. ಇನ್ನು ನಂಬರ್ ತ್ರೀ ಬ್ಯಾಟಿಂಗ್ ಏನಪ್ಪಾ ಅಂದ್ರೆ ಅದು ಹದಿನೇಳು ಇನ್ನಿಂಗ್ಸ್ ಆದ್ಮೇಲೆ ಇದೀಗ ಒಂದು ಅರ್ಧ ಶತಕ ನಮ್ಮ ಕಡೆಯಿಂದ ಇಲ್ಲಿ ಮೂಡಿ ಬಂತು. ಅದು ಸಾಯಿ ಸುದರ್ಶನ್ ಅವರ ರೂಪದಲ್ಲಿ ನಂಬರ್ ತ್ರೀಯಲ್ಲಿ ಬಂದಿದೆ. ಬಟ್ ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ನಂಬರ್ ತ್ರೀ ಕಾಟ ಅಂತ ಇದೀಗ ಇದೀಗ ಸುದರ್ಶನ್ ಅವರು ಇಲ್ಲಿ ಉತ್ತರ ಕೊಟ್ಟಿದ್ದಾರೆ. ಇನ್ನು ಜೈಸ್ವಾಲ್ ಮತ್ತು ರಾಹುಲ್ ಅವರು ಕೂಡ ಮೊದಲ ವಿಕೆಟ್ಗೆ ಇಲ್ಲಿ ತೊಂಬತ್ತ ನಾಲ್ಕು ರನ್ಗಳ ಜೊತಾಟ ಆಡಿದರು. ಇದ್ರ ಜೊತೆಗೆ ನೆಕ್ಸ್ಟ್ ಪಾರ್ಟ್ನರ್ಶಿಪ್ ಏನಪ್ಪಾ ಅಂದ್ರೆ ಡೇ ಒನ್ ಅಲ್ಲಿ ಪಂತ್ ಮತ್ತು ಸುದರ್ಶನ್ ನಡುವೆ ಎಪ್ಪತ್ತೆರಡು ರನ್ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಆಯಿತು. ಪಂತ್ ಇಲ್ಲಿ ಇಂಜುರಿ ಕೂಡ ಆದ್ರು. ಬಾಲ್ ಅನ್ನು ರಿವರ್ಸ್ ಹೊಡೆಯೋಕೆ ಹೋಗಿ ಇವರು ಇಂಜುರಿ ಆಗಿ ಅಲ್ಲಿಂದ ritered hurt ಕೂಡ ಆದ್ರು. ಬಟ್ ಡೇ ಟೂಗೆ ಇವರು ಕಮ್ ಬ್ಯಾಕ್ ಮಾಡ್ಬೇಕಂತ ಕೂಡ ನಾವು ಆಶಿಸ್ತೀವಿ. ಇನ್ನು ಅದೇ ತರ ಜೈಸ್ವಾಲ್ ಅವರು ಕೂಡ ಇಲ್ಲಿ ಮತ್ತೊಮ್ಮೆ ಇದೀಗ ಹನ್ನೆರಡನೇ ಅರ್ಧ ಶತಕವನ್ನು ಕೂಡ ಟೆಸ್ಟ್ ನಲ್ಲಿ ಗಳಿಸಿಕೊಂಡ್ರು. ಐವತ್ತ ಎಂಟರನೇದಾಗ ಇವರು ಔಟ್ ಆದ್ರೆ ಇಲ್ಲಿ ಸುದರ್ಶನ್ ಅವರು ಕೂಡ ಅರವತ್ತ ಒಂದು ನೋಡಿದ್ರು. ಅಂದ್ರೆ ಡೇ ಒನ್ ಅಲ್ಲಿ ಟೀಮ್ ಇಂಡಿಯಾ ಪರ ಇಬ್ಬರು ಬ್ಯಾಟ್ಸ್ಮನ್ಗಳು ಇಲ್ಲಿ ಅರ್ಧಶತಕ ಹೊಡೆದ್ರು. ಇನ್ನು ಕೊನೆಯದಾಗಿ ಡೇ ಟೂಗೆ ಜಡೇಜಾ ಹತ್ತೊಂಬತ್ತು ರನ್ನಲ್ಲಿ ಬ್ಯಾಟಿಂಗ್ ತೆಗೆದುಕೊಂಡ್ರೆ ಶಾರ್ದುಲ್ ಠಾಕೂರ್ ಅವರ ಜೊತೆ ಹತ್ತೊಂಬತ್ತು ರನ್ನಲ್ಲಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇನ್ನು ಟೀಮ್ ಇಂಡಿಯಾ ಏನಪ್ಪಾ ಅಂದ್ರೆ ರಾಹುಲ್ ನಲವತ್ತಾರು ಹೊಡೆದ್ರೆ ಗಿಲ್ ಹನ್ನೆರಡು, ಪಂತ್ ಮೂವತ್ತ ಏಳು ಹೊಡೆದು ritered hurt ಆದ್ರು. ಇನ್ನು ಇಂಗ್ಲೆಂಡ್ ಪರ ಕ್ರಿಸ್ ವೋಕ್ಸ್ ಅವರು ಒಂದು ವಿಕೆಟ್ ಪಡೆದರೆ ಸ್ಟೋಕ್ಸ್ ಎರಡು, ಇನ್ನು ಲಿಯಾಮ್ ಡೌಸನ್ ಅವರು ಒಂದು ವಿಕೆಟ್ ಪಡೆದು ಇಲ್ಲಿ ಮಿಂಚಿದ್ರು. ಅಂದ್ರೆ ಡೇ ಒನ್ ಹಂತಕ್ಕೆ ನಮ್ಮ ಟೀಮ್ ಇಂಡಿಯಾ ಎಂಬತ್ತ ಮೂರು ಓವರ್ ಆಡಿ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ಅರವತ್ತ ನಾಲ್ಕು ರನ್ ಗಳಿಸಿದೆ. ಬಟ್ ಡೇ ಟು ನಲ್ಲಿ ನಾವು ಬೃಹತ್ ಮೊತ್ತ ಕಲೆ ಹಾಕಿ ಡೇ ಟು ನಲ್ಲಿ ಇಂಗ್ಲೆಂಡ್ಗೆ ಬ್ಯಾಟಿಂಗ್ ಕೊಟ್ಟು ಕಡಿಮೆ ಮೊತ್ತಕ್ಕೆ ಅವರನ್ನ ಆಲ್ಔಟ್ ಮಾಡಿ ಇನ್ನು ಟೀಮ್ ಇಂಡಿಯಾ ಬೃಹತ್ ಮೊತ್ತ ಕಲೆ ಹಾಕಬೇಕು.